Bigboss season ಹನ್ನೆರಡರಲ್ಲಿ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು bigboss ಮನೆ ಸೇರಿದ್ದಾರೆ. ಕಾಕ್ರೋಚ್ ಸುಧಿ ಅಲಿಯಾಸ್ ಸುಧೀರ್ ಬಾಲರಾಜ್ ಟಗರು ಚಿತ್ರದಲ್ಲಿ ಕಾಕ್ರೋಚ್ ಪಾತ್ರದ ಮೂಲಕ ಗುರುತಿಸಿಕೊಂಡಿದ್ದರು. ಕಾಕ್ರೋಚ್ ಸುಧಿ ಎಂದೇ ಜನಪ್ರಿಯರಾದರು. ಕಾವ್ಯ ಕೆಂಡಸಂಪಿಗೆ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿದ್ದರು. ರಾಕಿಂಗ್ ಸ್ಟಾರ್ ಯಶ್ ತಾಯಿ ನಿರ್ಮಾಣದ ಕೊತ್ತಲವಾಡಿ ಚಿತ್ರದ ನಾಯಕಿಯಾಗಿ ಕೂಡ ಅಭಿನಯಿಸಿದ್ದಾರೆ. ಸತೀಶ್ ಬೆಂಗಳೂರು ಮೂಲದ ಸತೀಶ್ ಡಾಗ್ ಸತೀಶ್ ಎಂದೇ ಗುರುತಿಸಿಕೊಂಡವರು. ನೂರಾರು ಕೋಟಿಯ ಒಡೆಯನಾಗಿರುವ ಸತೀಶ್ bigboss ಶೋಗಾಗಿ ಬರೋಬ್ಬರಿ ಇಪ್ಪತ್ತೈದು ಲಕ್ಷದ ಬಟ್ಟೆ ಖರೀದಿ ಮಾಡಿದ್ದಾರಂತೆ. ಗಿಲ್ಲಿ ನಟ ಕಾಮಿಡಿಯನ್ ಆಗಿರುವ ಗಿಲ್ಲಿ ನಟ ಕಾಮಿಡಿ ಕಿಲಾಡಿ ಸೀಸನ್ ನಾಲ್ಕರಲ್ಲಿ ಭಾಗವಹಿಸಿ ನಂತರ ಹಲವಾರು ಟಿವಿ ಶೋಗಳಲ್ಲಿ ಭಾಗವಹಿಸಿದರು. ಇದೀಗ bigboss ಮನೆ ಸೇರಿದ್ದಾರೆ. ಜಾಹ್ನವಿ ಆಂಕರ್ ಮತ್ತು ಆಕ್ಟ್ರೆಸ್ ಆಗಿರುವ ಜಾಹ್ನವಿ ಅವರು ಸೀಸನ್ ಹನ್ನೆರಡರ ಪ್ರತಿಸ್ಪರ್ಧಿಯಾಗಿ bigboss ಮನೆ ಸೇರಿದ್ದಾರೆ. ಧನುಷ್ ಗೌಡ ಗೀತಾ ಧಾರಾವಾಹಿಯ ಮೂಲಕ ಜನರಿಗೆ ಪರಿಚಿತರಾಗಿದ್ದು ಇದೀಗ bigboss ಆಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಚಂದ್ರಪ್ರಭಾ ಮಜಾ ಭಾರತ ಖ್ಯಾತಿಯ ಚಂದ್ರಪ್ರಭಾ ಅನೇಕ ಟಿವಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದರು. ಒಬ್ಬ ಹಾಸ್ಯ ನಟರಾಗಿದ್ದು ಈಗ bigboss ಮನೆ ಸೇರಿದ್ದಾರೆ. ಮಂಜು ಭಾಷಿಣಿ ಸಿಲ್ಲಿಲಲ್ಲಿ ಖ್ಯಾತಿಯ ಮಂಜು ಭಾಷಿಣಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಡ್ಡಿ ಬಂಗಾರಮ್ಮನ ಪಾತ್ರ ನಿರ್ವಹಿಸುತ್ತಿದ್ದರು. ಇದೀಗ bigboss ಆಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ರಾಶಿಕಾ ಶೆಟ್ಟಿ ನಟಿ ಕಮ್ ಮಾಡೆಲ್ ಆಗಿರುವ ರಾಶಿಕಾ ಶೆಟ್ಟಿ ಮನದ ಕಡಲು ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದೀಗ bigboss ಮನೆ ಸೇರಿದ್ದಾರೆ. ಅಭಿಷೇಕ್ ಶ್ರೀಕಾಂತ್ ನಟರಾಗಿರುವ ಅಭಿಷೇಕ್ ಶ್ರೀಕಾಂತ್ ವಧು ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದರು. ಇದೀಗ bigboss ಆಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮಲ್ಲಮ್ಮ ಉತ್ತರ ಕರ್ನಾಟಕದ ಮೂಲದವರಾದ ಮಲ್ಲಮ್ಮ ತಮ್ಮ ಮಾತಿನ ಮೂಲಕವೇ ಜನರ ಗಮನ ಸೆಳೆದಿದ್ದರು. ಇದೀಗ bigboss season ಹನ್ನೆರಡರ ಕಂಟೆಸ್ಟೆಂಟ್ ಆಗಿದ್ದಾರೆ. ಅಶ್ವಿನಿ ಎಸ್ ಎನ್ ಮುದ್ದುಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸಿದ್ದು ಇದೀಗ bigboss ಆಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಧ್ರುವಂತ್ ಮುದ್ದುಲಕ್ಷ್ಮಿ ಸೇರಿದಂತೆ ಹಲವಾರು ಧಾರಾವಾಹಿಗಳಲ್ಲಿ ನಾಯಕ ನಟನಾಗಿ ಗುರುತಿಸಿಕೊಂಡಿದ್ದರು. ಇದೀಗ bigbossನ ಪ್ರತಿಸ್ಪರ್ಧಿ. ರಕ್ಷಿತಾ ಮಂಗಳೂರು ಮೂಲದ ರಕ್ಷಿತಾ ಇವರಾಡುವ ವಿಚಿತ್ರ ಕನ್ನಡದಿಂದ ಯೂಟ್ಯೂಬ್ಗಳಲ್ಲಿ ಗುರುತಿಸಿಕೊಂಡಿದ್ದು ಸಾಕಷ್ಟು ಟ್ರೋಲ್ ಕೂಡ ಆಗಿದ್ದರು. ಇದೀಗ bigboss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕರಿಬಸಪ್ಪ ಬಾಡಿ ಬಿಲ್ಡರ್ ಆಗಿರುವ ಕರಿಬಸಪ್ಪ ಮಿಸ್ಟರ್ ಇಂಡಿಯಾ ಪ್ರಶಸ್ತಿ ಸೇರಿದಂತೆ ಅನೇಕ ಬಾಡಿ ಬಿಲ್ಡಿಂಗ್ ಪ್ರಶಸ್ತಿ ಗೆದ್ದಿದ್ದಾರೆ. ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಖ್ಯಾತಿ ಇವರದು. ಮಾಡು ನಿಪಣಲ್ ನಾ ಡ್ರೈವರ ನನಲವರ ಎಂಬ ಹಾಡಿನಿಂದ ಪ್ರಶಸ್ತಿ ಪಡೆದ ಇವರು ಇದೀಗ bigboss ಮನೆ ಸೇರಿದ್ದಾರೆ. ಸ್ಪಂದನ ಸೋಮಣ್ಣ ಧಾರಾವಾಹಿಗಳಲ್ಲಿ ಗುರುತಿಸಿಕೊಂಡಿದ್ದ ಇವರು ಸಖತ್ ಗ್ಲಾಮರ್ ಕೂಡ ಹೌದು. ಈಗ bigboss ಆಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಶ್ವಿನಿ ಗೌಡ ಇಪ್ಪತ್ತೈದು ಧಾರಾವಾಹಿ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡ ಪರ ಹೋರಾಟಗಾರ್ತಿ ಕೂಡ ಹೌದು. ಇದೀಗ bigboss ಮನೆ ಸೇರಿದ್ದಾರೆ. ಅಮಿತ್ ಆರ್ ಜೆ ಅಮಿತ್ ಮಾತಿನ ಮೂಲಕವೇ ಜನರ ಗಮನ ಸೆಳೆದಿದ್ದರು. ಈಗ bigboss ಮನೆಯಲ್ಲಿ ಯಾವ ರೀತಿ ಜನರನ್ನ ಸೆಳೀತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.